ಏನು ಏನ್ ರಾಜ್ಯದಲ್ಲಿ ಮುನ್ನೂರ ಎಂಬತ್ನಾಲ್ಕು ಪ್ರೊಬೆಷನರಿ ಹುದ್ದೆಗಳಿಗೆ ಕೆ ಪಿ ಸಿ ವತಿಯಿಂದ ಪ್ರಿಲಿಮಿನರಿ ಎಕ್ಸಾಮ್ಸ್ ಆಗಿದೆ ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ಮನ್ಯ ಮುಖ್ಯಮಂತ್ರಿಗಳ ಈಗಾಗಲೇ ಅದಕ್ಕೆ ಉತ್ತರವನ್ನು ಬಹಳ ಸ್ಪಷ್ಟವಾದಂತ ಮಾತುಗಳಲ್ಲಿ ಕೊಟ್ಟಿದ್ದಾರೆ ಆದರೆ ಮನೆ ಅಧ್ಯಕ್ಷ ನನಗಿರೋ ಮಾಹಿತಿ ಕೋಲಾರದಲ್ಲಿ ನನ್ನ ಮಗಳು ಕೂಡ ಕೆ ಪಿ ಎಸ್ ಸಿ ಎಕ್ಸಾಮ್ ತೊಗೊಂಡಿದ್ಲು ನಾನು ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗಿ ಒಂಬತ್ತು ಗಂಟೆಗೆ ಬಿಟ್ಟು ಬಂದೆ ಹತ್ತರಿಂದ ಹನ್ನೆರಡು ಗಂಟೆಗೆ ಎಕ್ಸಾಮ್ ಅಂತ ಹೇಳಿದ್ರು ಹನ್ನೆರಡು ಗಂಟೆಗೆ ಮತ್ತೆ ವಾಪಸ್ ಕರ್ಕೊಂಬರೋಣ ಅಂತ ಹೋದೆ ಅಲ್ಲಿ ಹೋದಾಗ ಏನಾಯಿತು ಇಲ್ಲ ಎಕ್ಸಾಮ್ ಹತ್ತು ಗಂಟೆಗೆ ಕೊಟ್ಟಿಲ್ಲ ಹನ್ನೊಂದು ಗಂಟೆಗೆ ಕೊಟ್ಟಿದ್ದಾರೆ ಇನ್ನೂ ಒನ್ ಅವರ್ ಲೇಟ್ ಆಗುತ್ತೆ ಅಂದ್ರು ಯಾಕೆ ಅಂತ ಕೇಳಿದೆ ಕೇಳಿದ್ರೆ ಅವ್ರು ಹೇಳ್ತಾರೆ ಅವ್ರ ಆಲ್ಟಿಗೇಟ್ ಟಿಕೇಟ್ ಹತ್ರ ರಿಜಿಸ್ಟರ್ ನಂಬರೇ ಬೇರೆ ಇದೆ ಒ ಎಮ್ ಆರ್ ಶೀಟ್ ನಂಬರೇ ಬೇರೆ ಇತ್ತು ಆ ಗೊಂದಲ ಆಗಿದ್ದರಿಂದ ಒನ್ ಅವರ್ ಲೇಟಾಗಿ ಎಕ್ಸಾಮ್ ಕೊಟ್ಟರು ಅಂದರೆ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಬರಿಬೇಕು ಅಂತ ಹೋಗಿ ಆ ಮೂಡ್ನಲ್ಲಿ ಹೋಗಿ ಎಕ್ಸಾಮ್ ಬರಿಬೇಕು ಅಂತ ಹೋದಾಗ ಈ ರೀತಿ ಓ ಎಮ್ ಆರ್ ಶೀಟ್ ನಲ್ಲಿ ಒಂದು ನಂಬರ್ ರಿಜಿಸ್ಟರ್ ನಲ್ಲಿ ಒಂದು ನಂಬರ್ ಇದ್ರೆ ಅವರ ಮೂಡೇ ಇರ್ತದೆ ಅಪ್ಸೆಟ್ ಆಗಿಬಿಟ್ಟಿದ್ರು ಒಂದು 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 ಗಂಟೆ ಕಾಲ ಎಕ್ಸಾಮಿನೇಷನ್ ನಮಗೆ ಸಿಗುತ್ತೋ ಇಲ್ವೋ ಬರೆಯಕ್ಕೆ ಆಗುತ್ತೋ ಇಲ್ವೋ ಯಾವ ರೀತಿ ಎಕ್ಸಾಮ್ ಬರೀಬೇಕು ಒಂದು ಆತಂಕದಲ್ಲಿದ್ರು ಆಮೇಲೆ ಹೊರಗಡೆ ಬಂದರು ಎಲ್ಲ ಅಳ್ತಾರೆ ಬಂದ್ರು ಆ ಎಕ್ಸಾಮಿನೇಷನ್ ಸೆಂಟರ್ಗೆ ಬರೀ ಹೆಣ್ಮಕ್ಳು ಹಾಕಿದ್ರು ನಾನು ಅಲ್ಲಿ ನನ್ನ ಮಗಳು ಬರೋವರೆಗೂ ಕಾದಿದ್ದೆ ಅಲ್ಲಿ ಕೆಲವು ಹೆಣ್ಮಕ್ಳು ಬಂದು ಅಟೆಂಡ್ ಅಟೆಂಡ್ ಮಾಡ್ತಿದ್ದಾರೆ ಇಲ್ಲಿ ಶಾಸಕರಿದ್ದಾರೆ ಆಡಳಿತ ಪಕ್ಷದ ಶಾಸಕರು ಇಲ್ಲೇ ನಿಂತಿದ್ದಾರೆ ಅವರು ಯಾವುದೇ ರೀತಿಯಾದ ಪ್ರತಿಕ್ರಿಯೆನೇ ಕೊಡ್ತಾ ಇಲ್ಲ ಮಾಧ್ಯಮಕ್ಕೆ ಇಷ್ಟೆಲ್ಲ ಅನ್ಯ ಆಗಿದೆ ಇಷ್ಟೆಲ್ಲ ನೋಡ್ಕೊಂಡು ಕೂತಿದ್ದಾರೆ ಅಂದ್ರೆ ನಾನು ಏನ್ ಮಾಡಕ್ ಆಗ್ತದೆ ನಾನು ಅಸಹಿಕನಾಗಿದ್ದೆ ಅಂದ್ರೆ ಈ ತರ ಕೋಲಾರದಲ್ಲಿ ಎರಡು ಸೆಂಟ್ರಲ್ ಆಗಿದೆ ಬಿಜಾಪುರ ಬಾಗಲಕೋಟೆಯಲ್ಲಿ ಎರಡು ಸೆಂಟ್ರಲ್ ಆಗಿದೆ ರಾಮನಗರದಲ್ಲಿ ಒಂದು ಸೆಂಟ್ರಲ್ ಆಗಿದೆ ರಾಜ್ಯದ ಐದು ಸೆಂಟರ್ಗಳಲ್ಲಿ ಓ ಎಂ ಆರ್ ಶೀಟೇ ಬೇರೆ ಇದೆ ರಿಜಿಸ್ಟರ್ ಆಲ್ ಟಿಕೆಟ್ ನಂಬರೇ ಬೇರೆ ಇದೆ ಏನು ಏನು ಕನ್ನಡ ಮಾಧ್ಯಮದಲ್ಲಿ ಎಪ್ಪತ್ತೊಂಬತ್ತು ಪ್ರಶ್ನೆಗಳು ತಪ್ಪು ಪ್ರಶ್ನೆಗಳಾಗಿದ್ದಾವೆ ಅಂದ್ರೆ ಇದು ಪದೇ ಪದೇ ಆಗ್ತಾನೆ ಇದಾವೆ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಮೊದಲನೇ ಸಾರಿ ಈ ರೀತಿ ತಪ್ಪಾದಾಗೂ ಕೂಡ ಯಾವುದೇ ಕೋರ್ಟ್ ಆದೇಶ ಮಾಡಲಿಲ್ಲ ಮಕ್ಕಳಿಗೆ ಅನ್ಯಾಯ ಆಗಿದೆ ಇದು ಅನ್ಯಾಯ ಆಗಬಾರ್ದು ಅಂತೇಳಿ ಇಡೀ ರಾಜ್ಯದ ಮಕ್ಕಳು ಆ ವಿದ್ಯಾರ್ಥಿಗಳ ಪರವಾಗಿ ಅವತ್ತು ಕೂಡ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆನೆ ಮತ್ತೆ ಮರುಪರೀಕ್ಷೆ ಮಾಡಿದ್ದಿದ್ದು ಕೂಡ ಹಂಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೆ ಐ ಟಿಯಲ್ಲಿ ನಾಳೆ ಏನೇ ನಿರ್ಧಾರ ಬಂದರೂ ಕೂಡ ನಾಳೆ ಕೆ ಐ ಟಿ ಅಕಸ್ಮಾತು ಚುನ ಏನು ಎಕ್ಸಾಮ್ ಮಾಡೋಂಥದ್ದಕ್ಕೆ ಅವಕಾಶ ಇಲ್ಲ ಅಂತಂದರೆ ಈ ರಾಜ್ಯದಲ್ಲಿ ಮತ್ತೆ ಒಂದು ಲಕ್ಷ ಮೂವತ್ತಾರು ಸಾವಿರ ಮಕ್ಕಳೇನ್ ಇವತ್ತು ಎಕ್ಸಾಮ್ ಬರೆದಿದ್ದಾರೆ ಅವರೆಲ್ಲರಿಗೂ ಕೂಡ ಅನ್ಯ ಆಗ್ತಿದೆ ನಾವುಗಳೇ ತಪ್ಪನ್ನು ತಪ್ಪು ತಪ್ಪಾಗಿದೆ ಅಂತ ಒಪ್ಕೊಂಡಿದೀವಿ ತಪ್ಪು ಆಗಿರೋದು ಕಣ್ಣಿಗೆ ಕಾಣ್ತಾ ಇದೆ ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಆ ಮಕ್ಕಳ ಪರವಾಗಿ ಮತ್ತೆ ಮರು ಪರೀಕ್ಷೆ ಮಾಡೋದಕ್ಕೆ ಸೂಚನೆಯನ್ನು ಕೊಡಬೇಕು ಆದೇಶ ಕೊಡಕ್ಕೆ ಅವಕಾಶ ಇಲ್ಲದ್ರು ಕೂಡ ಸೂಚನೆ ಕೊಡಕ್ಕೆ ಅವಕಾಶ ಇದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಏನಾದ್ರಿಂದ ಸೂಚನೆಯನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾರೆ ಬಹಳ ದಿನ ಈಗ ಸದಸ್ಯರುಗಳು ಹೇಳಿದಾರಲ್ಲ ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀವಿ ಸೊ ಮರುಪರೀಕ್ಷೆ ಯಾಕೆ ಮಾಡೋಕ್ಕಾಗಲ್ಲ ಅಂತಂದರೆ ನಾಳೆನೇ ಇದೆ ನಾಳೆನೇ ಇದೆ ಮತ್ತು ಹೋಗಿರೋರು ಯಾರು ಕ್ವಶನ್ ಮಾಡಿರೋರು ಯಾರು ನೋಟಿಫಿಕೇಷನನ್ನು ಅಭ್ಯರ್ಥಿಗಳೇ ಕ್ವಶನ್ ಮಾಡಿದ್ದಾರೆ ಸೊ ಈಗ ನಾನು ಸೂಚನೆ ಕೊಡೋದು ಸರಿ ಇಲ್ಲ ಮತ್ತು ಸೂಚನೆ ಕೊಡಲಿಕ್ಕೆ ನನಗೆ ಸೂಚನೆ ಕೊಡಬೋದ ಹೊರತು ನಾನು ನಾ ಹೇಳ್ದದನ್ನು ಕೇಳಲೇಬೇಕು ಅಂತ ಏನಿಲ್ಲ ಅದು ಲೋಕಸೇವಾ ಆಯೋಗದವರು ನಾನು ಆದೇಶ ಮಾಡೋಕ್ಕೆ ಬರಲ್ಲ ಸೊ ಅದರಿಂದ ನೀವು ನಾಳೆ ಏನು ನಾಳೆ ಜಡ್ಜ್ಮೆಂಟ್ ಬರ್ಬೋದು ಅಥವಾ ಇನ್ನೊಂದು ದಿನ ಆಗ್ಬೋದು ಏನು ಬರ್ತದೆ ನೋಡ್ಕಂಡು ಆಮೇಲೆ ನಿಮ್ಮನ್ನೆಲ್ಲ ಕರೆದು ಅಭಿಪ್ರಾಯ ಕೇಳಿ ಏನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ರೈಟ್ ನಾನು ಎಲ್ಲರಿಗೂ ಸಮಾಧಾನ ಆಗಿದೆ ಅಂತ ನನ್ನ ಬಗ್ಗೆ ಒಳ್ಳೆ ಮಾತುಗಳ ಎಲ್ಲರಿಗೂ ಕೂಡ ಧನ್ಯವಾದಗಳು